ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟಕ್ಕಾಗಿ ಜಟಾಪಟಿ ನಡೆದಿದೆ, ಗಲಾಟೆ ನಡೆದಿದೆ. ಮೊಟ್ಟೆ, ಚಿಕನ್ನು, ಮಟನ್ನು ಇದನ್ನ ಹಂಚೋದಕ್ಕೆ ಪ್ರಗತಿಪರರು ಮುಂಚ್ ಮುಂದಾಗ್ತಾರೆ. ಪೊಲೀಸರು ಮತ್ತು ಪ್ರಗತಿಪರರ ನಡುವೆ ವಾಗ್ವಾದ ನಡೆದಿದೆ. ಈ ವೇಳೆ ಮಾಂಸಾಹಾರವನ್ನ ಪೊಲೀಸ್ ಪಡೆ ವಶಪಡಿಸಿಕೊಳ್ಳುತ್ತೆ. ಕೊನೆಗೆ ಮುದ್ದೆ ಮತ್ತೆ ಮೊಟ್ಟೆ, ನಾಟಿ ಕೋಳಿ ಸಾಂಬಾರನ್ನ ವಿತರಣೆ ಮಾಡ್ತಾರೆ. ನೋಡಿ, ಸಾಹಿತ್ಯ ಸಮ್ಮೇಳನದಲ್ಲಿ, mandya ದಲ್ಲಿ ನಡೀತಾ ಇರುವ ಸಾಹಿತ್ಯ ಸಮ್ಮೇಳನ, ಇದರಲ್ಲಿ ಬಾಡೂಟಕ್ಕಾಗಿ ಜಟಾಪಟಿ ಆಗಿರೋದು. ಏನ್ ವಿಚಾರಕ್ಕೆ? ಮೊಟ್ಟೆ, ಚಿಕನ್ನು, ಕಬಾಬು ಹಂಚೋದಕ್ಕೆ ಪ್ರಗತಿಪರರು ಮುಂದಾಗ್ತಾರೆ. ಪೊಲೀಸರು ಮತ್ತೆ ಪ್ರಗತಿಪರರ ನಡುವೆ ವಾಗ್ವಾದ ಆಗುತ್ತೆ. ಈ ವೇಳೆ ಮಾಂಸಾಹಾರವನ್ನ ಕಾಕಿ ವಶಪಡಿಸಿಕೊಳ್ಳುತ್ತೆ. ಕೊನೆಗೆ ಮುದ್ದೆ, ಮೊಟ್ಟೆ, ನಾಟಿ ಕೋಳಿ ಸಾಂಬಾರನ್ನ ವಿತರಣೆ ಮಾಡ್ತಾರೆ.
ನೀವಾ? ಹಾಂ, ಆ ಕಡೆ ಲಾಸ್ಟಿಗೆ ನಡ್ರಪ್ಪ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಜಗದೀಶ ಸಂಪರ್ಕದಲ್ಲಿದ್ದಾರೆ. ಜಗದೀಶ, ಗಲಾಟೆ ಆಗಿದ್ ಯಾಕೆ? ಆನಂತರ ಏನಾಯ್ತು? ಹೈಡ್ರಾಮಾ ಏನಾದ್ರೂ ಆಯ್ತಾ ಜಗದೀಶ್?
ರಂಜಿತ್, ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ Kannada Sahitya Sammelana ಆರಂಭಕ್ಕೂ ಮೊದಲು ಕೂಡ ಅಂದ್ರೆ ಆ, ಏನು ಪ್ರಾರಂಭ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡುತ್ತೆ. ಆಗಿಂದಲೂ ಕೂಡ ಪ್ರಗತಿಪರರು ಬಾಡೂಟವನ್ನು ಆಯೋಜನೆ ಮಾಡಬೇಕು, ಏನು ವೆಜ್ ಊಟದ ಜೊತೆಗೆ ಬಾಡೂಟದ ಒಂದು ಆಯೋಜನೆ ಕೂಡ ಮಾಡಬೇಕು ಅಂತೇಳಿ ಸಾಕಷ್ಟು ಒಂದು ಹೋರಾಟವನ್ನು ಕೂಡ ಮಾಡ್ಕೊಂಡ್ ಬರ್ತಾರೆ. ಮತ್ತೆ ಸುದ್ದಿಗೋಷ್ಠಿಗಳನ್ನು ನಡೆಸಿ ನಾವು ಒಂದು ಬಾಡೂಟವನ್ನು ಆಯೋಜನೆ ಮಾಡೇ ಮಾಡ್ತೀವಿ ಅಂತೇಳಿ ಒಂದು ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಟ್ಟರು. ಆದ್ರೂ ಕೂಡ ಇವತ್ತು ಏನು ಮೂರನೇ ದಿನ ಆಗಿರ್ತಕ್ಕಂಥದ್ದು. ಇವತ್ತು ಕೂಡ ಅಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಬಾಡೂಟ ಒಂದು ಆಯೋಜನೆಯನ್ನು ಕೂಡ ಕಾರ್ಯಕ್ರಮದ ಆಯೋಜಕರು ಕ್ಯಾನ್ಸಲ್ ಕೂಡ ಮಾಡಿದ್ರು. ಕೇವಲ ವೆಜ್ ಊಟವನ್ನು ಕೂಡ ಮಾತ್ರ ಆ ಒಂದು ಕೊಟ್ಟಿದ್ರು. ಆದ್ರೆ ಇವತ್ತು ಪ್ರಗತಿಪರರೆಲ್ಲರೂ ಕೂಡ ಆದ್ರೆ ಪೊಲೀಸರ ಒಂದು ಕಣ್ತಪ್ಪಿಸಿ ಏನು ಆ ಕಾರ್ಯಕ್ರಮದ ಮುಖ್ಯ ವೇದಿಕೆ ಏನು ಮುಖ್ಯ ದ್ವಾರ ಇದೆ, ಆ ಒಂದು ದ್ವಾರದಲ್ಲಿ ಏನು ಮೊಟ್ಟೆ ಮತ್ತೆ ಮುದ್ದೆ ಹಾಗೂ ನಾಟಿ ಕೋಳಿ ಸಾಂಬಾರನ್ನ ಹಿಡಿದುಕೊಂಡು ಅಲ್ಲಿ ಒಂದು ಹಂಚೋದಕ್ಕೆ ಮುಂದಾಗ್ತಾರೆ. ಈ ಒಂದು ವೇಳೆ ಪೊಲೀಸರು ಅವರನ್ನ ಒಂದು ತಡೆಯುವಂತ ಕೆಲಸ ಕೂಡ ಆಗುತ್ತೆ. ಈ ಒಂದು ವೇಳೆ ಪೊಲೀಸರು ಮತ್ತೆ ಪ್ರಗತಿಪರ ನಡುವೆ ಮಾತಿನ ಚಕಮಕಿ ಕೂಡ ನಡೀತು. ಈ ಒಂದು ವೇಳೆ ಊಟವನ್ನು ಕೂಡ ವಶಪಡಿಸೋದು. ಆದ್ರೂ ಕೂಡ ಪೊಲೀಸರ ಕಣ್ತಪ್ಪಿಸಿ ಪ್ರಗತಿಪರ ಅಂದ್ರೆ ಅವರು ಒಂದು ಮುದ್ದೆ ಮತ್ತೆ ನಾಟಿ ಕೋಳಿ ಸಾಂಬಾರು ಹಾಗೂ ಏನು ಮೊಟ್ಟೆಯನ್ನ ವಿತರಣೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿ ಅವರ ಒಂದು ಇದನ್ನ ಯಶಸ್ವಿ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ಕೆಲವೊಂದ್ ಕಡೆ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಬಾಡೂಟವನ್ನ ವಿತರಣೆ ಮಾಡದಿರೋದಕ್ಕೆ ಅವರು ಸಾಕಷ್ಟು ಒಂದು ಅಸಮಾಧಾನವನ್ನು ಕೂಡ ಹೊರಹಾಕಿರ್ತಕ್ಕಂಥದ್ದು Ranjith.
Okay okay Jagadish, thank you ತಮ್ಮೆಲ್ಲ ಮಾಹಿತಿಗಾಗಿ.
ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟಕ್ಕಾಗಿ ಜಟಾಪಟಿ ನಡೆದಿದೆ, ಗಲಾಟೆ ನಡೆದಿದೆ. ಮೊಟ್ಟೆ, ಚಿಕನ್ನು, ಮಟನ್ನು ಇದನ್ನ ಹಂಚೋದಕ್ಕೆ ಪ್ರಗತಿಪರರು ಮುಂಚ್ ಮುಂದಾಗ್ತಾರೆ. ಪೊಲೀಸರು ಮತ್ತು ಪ್ರಗತಿಪರರ ನಡುವೆ ವಾಗ್ವಾದ ನಡೆದಿದೆ. ಈ ವೇಳೆ ಮಾಂಸಾಹಾರವನ್ನ ಪೊಲೀಸ್ ಪಡೆ ವಶಪಡಿಸಿಕೊಳ್ಳುತ್ತೆ. ಕೊನೆಗೆ ಮುದ್ದೆ ಮತ್ತೆ ಮೊಟ್ಟೆ, ನಾಟಿ ಕೋಳಿ ಸಾಂಬಾರನ್ನ ವಿತರಣೆ ಮಾಡ್ತಾರೆ. ನೋಡಿ, ಸಾಹಿತ್ಯ ಸಮ್ಮೇಳನದಲ್ಲಿ mandya ದಲ್ಲಿ ನಡೀತಾ ಇರುವ ಸಾಹಿತ್ಯ ಸಮ್ಮೇಳನ, ಇದರಲ್ಲಿ ಬಾಡೂಟಕ್ಕಾಗಿ ಜಟಾಪಟಿ ಆಗಿರೋದು. ಏನ್ ವಿಚಾರಕ್ಕೆ? ಮೊಟ್ಟೆ, ಚಿಕನ್ನು, ಕಬಾಬು ಹಂಚೋದಕ್ಕೆ ಪ್ರಗತಿಪರರು ಮುಂದಾಗ್ತಾರೆ. ಪೊಲೀಸರು ಮತ್ತೆ ಪ್ರಗತಿಪರರ ನಡುವೆ ವಾಗ್ವಾದ ಆಗುತ್ತೆ. ಈ ವೇಳೆ ಮಾಂಸಾಹಾರವನ್ನ ಕಾಕಿ ವಶಪಡಿಸಿಕೊಳ್ಳುತ್ತೆ. ಕೊನೆಗೆ ಮುದ್ದೆ, ಮೊಟ್ಟೆ, ನಾಟಿ ಕೋಳಿ ಸಾಂಬಾರನ್ನ ವಿತರಣೆ ಮಾಡ್ತಾರೆ.
ಹಿಂಗ ಹಾಂ, ಆ ಕಡೆ ಲಾಸ್ಟಿಗೆ ನಡ್ರಪ್ಪ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಜಗದೀಶ ಸಂಪರ್ಕದಲ್ಲಿದ್ದಾರೆ. ಜಗದೀಶ, ಗಲಾಟೆ ಆಗಿದ್ದು ಯಾಕೆ? ಆನಂತರ ಏನಾಯ್ತು? ಹೈಡ್ರಾಮಾ ಏನಾದ್ರೂ ಆಯ್ತಾ ಜಗದೀಶ್?
ರಂಜಿತ್, ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ Kannada Sahitya Sammelana ಆರಂಭಕ್ಕೂ ಮೊದಲು ಕೂಡ ಅಂದ್ರೆ ಆ, ಏನು ಪ್ರಾರಂಭ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡುತ್ತೆ. ಆಗಿಂದಲೂ ಕೂಡ ಪ್ರಗತಿಪರರು ಬಾಡೂಟವನ್ನು ಆಯೋಜನೆ ಮಾಡಬೇಕು, ಏನು ವೆಜ್ ಊಟದ ಜೊತೆಗೆ ಬಾಡೂಟದ ಒಂದು ಆಯೋಜನೆ ಕೂಡ ಮಾಡಬೇಕು ಅಂತೇಳಿ ಸಾಕಷ್ಟು ಒಂದು ಹೋರಾಟವನ್ನು ಕೂಡ ಮಾಡ್ಕೊಂಡ್ ಬರ್ತಾರೆ. ಮತ್ತೆ ಸುದ್ದಿಗೋಷ್ಠಿಗಳನ್ನು ನಡೆಸಿ ನಾವು ಒಂದು ಬಾಡೂಟವನ್ನು ಆಯೋಜನೆ ಮಾಡೇ ಮಾಡ್ತೀವಿ ಅಂತೇಳಿ ಒಂದು ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಟ್ಟರು. ಆದ್ರೂ ಕೂಡ ಇವತ್ತು ಏನು ಮೂರನೇ ದಿನ ಆಗಿರ್ತಕ್ಕಂಥದ್ದು. ಇವತ್ತು ಕೂಡ ಅಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಬಾಡೂಟ ಒಂದು ಆಯೋಜನೆಯನ್ನು ಕೂಡ ಕಾರ್ಯಕ್ರಮದ ಆಯೋಜಕರು ಕ್ಯಾನ್ಸಲ್ ಕೂಡ ಮಾಡಿದ್ರು. ಕೇವಲ ವೆಜ್ ಊಟವನ್ನು ಕೂಡ ಮಾತ್ರ ಒಂದು ಕೊಟ್ಟಿದ್ರು. ಆದ್ರೆ ಇವತ್ತು ಪ್ರಗತಿಪರರೆಲ್ಲರೂ ಕೂಡ ಅಂದ್ರೆ ಪೊಲೀಸರ ಒಂದು ಕಣ್ತಪ್ಪಿಸಿ ಏನು ಆ ಕಾರ್ಯಕ್ರಮದ ಮುಖ್ಯ ವೇದಿಕೆ ಏನು ಮುಖ್ಯ ದ್ವಾರ ಇದೆ, ಆ ಒಂದು ದ್ವಾರದಲ್ಲಿ ಏನು ಮೊಟ್ಟೆ ಮತ್ತೆ ಮುದ್ದೆ ಹಾಗೂ ನಾಟಿ ಕೋಳಿ ಸಾಂಬಾರನ್ನ ಹಿಡಿದುಕೊಂಡು ಅಲ್ಲಿ ಒಂದು ಹಂಚೋದಕ್ಕೆ ಮುಂದಾಗ್ತಾರೆ. ಈ ಒಂದು ವೇಳೆ ಪೊಲೀಸರು ಅವರನ್ನ ಒಂದು ತಡೆಯುವಂತ ಕೆಲಸ ಕೂಡ ಆಗುತ್ತೆ. ಈ ಒಂದು ವೇಳೆ ಪೊಲೀಸರು ಮತ್ತೆ ಪ್ರಗತಿಪರರ ನಡುವೆ ಮಾತಿನ ಚಕಮಕಿ ಕೂಡ ನಡೀತು. ಈ ಒಂದು ವೇಳೆ ಊಟವನ್ನು ಕೂಡ ವಶಪಡಿಸಿದ್ರು. ಆದ್ರೂ ಕೂಡ ಪೊಲೀಸರ ಕಣ್ತಪ್ಪಿಸಿ ಪ್ರಗತಿಪರ ಅಂದ್ರೆ ಅವರು ಒಂದು ಮುದ್ದೆ ಮತ್ತೆ ನಾಟಿ ಕೋಳಿ ಸಾಂಬಾರು ಹಾಗೂ ಏನು ಮೊಟ್ಟೆಯನ್ನ ವಿತರಣೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿ ಅವರ ಒಂದು ಇದನ್ನ ಯಶಸ್ವಿ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ಕೆಲವೊಂದ್ ಕಡೆ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಬಾಡೂಟವನ್ನ ವಿತರಣೆ ಮಾಡದಿರೋದಕ್ಕೆ ಅವರು ಸಾಕಷ್ಟು ಒಂದು ಅಸಮಾಧಾನವನ್ನು ಕೂಡ ಹೊರಹಾಕಿರ್ತಕ್ಕಂಥದ್ದು Ranjith.
Okay okay Jagadish, thank you ತಮ್ಮೆಲ್ಲ ಮಾಹಿತಿಗಾಗಿ.
ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟಕ್ಕಾಗಿ ಜಟಾಪಟಿ ನಡೆದಿದೆ, ಗಲಾಟೆ ನಡೆದಿದೆ. ಮೊಟ್ಟೆ, ಚಿಕನ್ನು, ಮಟನ್ನು ಇದನ್ನ ಹಂಚೋದಕ್ಕೆ ಪ್ರಗತಿಪರರು ಮುಂಚ್ ಮುಂದಾಗ್ತಾರೆ. ಪೊಲೀಸರು ಮತ್ತು ಪ್ರಗತಿಪರರ ನಡುವೆ ವಾಗ್ವಾದ ನಡೆದಿದೆ. ಈ ವೇಳೆ ಮಾಂಸಾಹಾರವನ್ನ ಪೊಲೀಸ್ ಪಡೆ ವಶಪಡಿಸಿಕೊಳ್ಳುತ್ತೆ. ಕೊನೆಗೆ ಮುದ್ದೆ ಮತ್ತೆ ಮೊಟ್ಟೆ, ನಾಟಿ ಕೋಳಿ ಸಾಂಬಾರನ್ನ ವಿತರಣೆ ಮಾಡ್ತಾರೆ. ನೋಡಿ, ಸಾಹಿತ್ಯ ಸಮ್ಮೇಳನದಲ್ಲಿ mandya ದಲ್ಲಿ ನಡೀತಾ ಇರುವ ಸಾಹಿತ್ಯ ಸಮ್ಮೇಳನ, ಇದರಲ್ಲಿ ಬಾಡೂಟಕ್ಕಾಗಿ ಜಟಾಪಟಿ ಆಗಿರೋದು. ಏನ್ ವಿಚಾರಕ್ಕೆ? ಮೊಟ್ಟೆ, ಚಿಕನ್ನು, ಕಬಾಬು ಹಂಚೋದಕ್ಕೆ ಪ್ರಗತಿಪರರು ಮುಂದಾಗ್ತಾರೆ. ಪೊಲೀಸರು ಮತ್ತೆ ಪ್ರಗತಿಪರರ ನಡುವೆ ವಾಗ್ವಾದ ಆಗುತ್ತೆ. ಈ ವೇಳೆ ಮಾಂಸಾಹಾರವನ್ನ ಕಾಕಿ ವಶಪಡಿಸಿಕೊಳ್ಳುತ್ತೆ. ಕೊನೆಗೆ ಮುದ್ದೆ, ಮೊಟ್ಟೆ, ನಾಟಿ ಕೋಳಿ ಸಾಂಬಾರನ್ನ ವಿತರಣೆ ಮಾಡ್ತಾರೆ.
ನೀವಾ? ಹಾಂ, ಆ ಕಡೆ ಲಾಸ್ಟಿಗೆ ನಡ್ರಪ್ಪ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಜಗದೀಶ ಸಂಪರ್ಕದಲ್ಲಿದ್ದಾರೆ. ಜಗದೀಶ, ಗಲಾಟೆ ಆಗಿದ್ದು ಯಾಕೆ? ಆನಂತರ ಏನಾಯ್ತು? ಹೈಡ್ರಾಮಾ ಏನಾದ್ರೂ ಆಯ್ತಾ ಜಗದೀಶ್?
ರಂಜಿತ್, ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ Kannada Sahitya Sammelana ಆರಂಭಕ್ಕೂ ಮೊದಲು ಕೂಡ ಅಂದ್ರೆ ಆ, ಏನು ಪ್ರಾರಂಭ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡುತ್ತೆ. ಆಗಿಂದಲೂ ಕೂಡ ಪ್ರಗತಿಪರರು ಬಾಡೂಟವನ್ನು ಆಯೋಜನೆ ಮಾಡಬೇಕು, ಏನು ವೆಜ್ ಊಟದ ಜೊತೆಗೆ ಬಾಡೂಟದ ಒಂದು ಆಯೋಜನೆ ಕೂಡ ಮಾಡಬೇಕು ಅಂತೇಳಿ ಸಾಕಷ್ಟು ಒಂದು ಹೋರಾಟವನ್ನು ಕೂಡ ಮಾಡ್ಕೊಂಡ್ ಬರ್ತಾರೆ. ಮತ್ತೆ ಸುದ್ದಿಗೋಷ್ಠಿಗಳನ್ನು ನಡೆಸಿ ನಾವು ಒಂದು ಬಾಡೂಟವನ್ನು ಆಯೋಜನೆ ಮಾಡೇ ಮಾಡ್ತೀವಿ ಅಂತೇಳಿ ಒಂದು ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಟ್ಟರು. ಆದ್ರೂ ಕೂಡ ಇವತ್ತು ಏನು ಮೂರನೇ ದಿನ ಆಗಿರ್ತಕ್ಕಂಥದ್ದು. ಇವತ್ತು ಕೂಡ ಅಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ Badoota ಒಂದು ಆಯೋಜನೆಯನ್ನು ಕೂಡ ಕಾರ್ಯಕ್ರಮದ ಆಯೋಜಕರು ಕ್ಯಾನ್ಸಲ್ ಕೂಡ ಮಾಡಿದ್ರು. ಕೇವಲ ವೆಜ್ ಊಟವನ್ನು ಕೂಡ ಮಾತ್ರ ಆ, ಒಂದು ಕೊಟ್ಟಿದ್ರು. ಆದ್ರೆ ಇವತ್ತು ಪ್ರಗತಿಪರರೆಲ್ಲರೂ ಕೂಡ ಅಂದ್ರೆ ಪೊಲೀಸರ ಒಂದು ಕಣ್ತಪ್ಪಿಸಿ ಏನು ಆ ಕಾರ್ಯಕ್ರಮದ ಮುಖ್ಯ ವೇದಿಕೆ ಏನು ಮುಖ್ಯ ದ್ವಾರ ಇದೆ, ಆ ಒಂದು ದ್ವಾರದಲ್ಲಿ ಏನು ಮೊಟ್ಟೆ ಮತ್ತೆ ಮುದ್ದೆ ಹಾಗೂ ನಾಟಿ ಕೋಳಿ ಸಾಂಬಾರನ್ನ ಹಿಡಿದುಕೊಂಡು ಅಲ್ಲಿ ಒಂದು ಹಂಚೋದಕ್ಕೆ ಮುಂದಾಗ್ತಾರೆ. ಈ ಒಂದು ವೇಳೆ ಪೊಲೀಸರು ಅವ್ರನ್ನ ಒಂದು ತಡೆಯುವಂತ ಕೆಲಸ ಕೂಡ ಆಗುತ್ತೆ. ಈ ಒಂದು ವೇಳೆ ಪೊಲೀಸರು ಮತ್ತೆ ಪ್ರಗತಿಪರ ನಡುವೆ ಮಾತಿನ ಚಕಮಕಿ ಕೂಡ ನಡೀತು. ಈ ಒಂದು ವೇಳೆ ಊಟವನ್ನು ಕೂಡ ವಶಪಡಿಸೋದು. ಆದ್ರೂ ಕೂಡ ಪೊಲೀಸರ ಕಣ್ತಪ್ಪಿಸಿ ಪ್ರಗತಿಪರ ಅಂದ್ರೆ ಅವರು ಒಂದು ಮುದ್ದೆ ಮತ್ತೆ ನಾಟಿ ಕೋಳಿ ಸಾಂಬಾರು ಹಾಗೂ ಏನು ಮೊಟ್ಟೆಯನ್ನ ವಿತರಣೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿ ಅವರ ಒಂದು ಇದನ್ನ ಯಶಸ್ವಿ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ಕೆಲವೊಂದ್ ಕಡೆ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಬಾಡೂಟವನ್ನ ವಿತರಣೆ ಮಾಡದಿರೋದಕ್ಕೆ ಅವರು ಸಾಕಷ್ಟು ಒಂದು ಅಸಮಾಧಾನವನ್ನು ಕೂಡ ಹೊರಹಾಕಿರ್ತಕ್ಕಂಥದ್ದು Ranjith.
Okay okay Jagadish, thank you ತಮ್ಮೆಲ್ಲ ಮಾಹಿತಿಗಾಗಿ.